ಯಜಮಾನ್ರೆ, ಏನ್ ರೇಟ್ ಹೇಳ್ತೀರಾ?
ಹದಿನೈದುವರೆ ಹೇಳ್ತೀವಿ.
ಹದಿನೈದುವರೆ ಸಾವಿರ ಹೇಳ್ತೀರಾ? ಹಾ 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 ಯಾವ ಊರು?
ಮಾರಿ ಕಡಿಮೆ.
ಮಾರಿ ಕಡಿಮೆ. ವಾರ ವಾರ ಬರ್ತೀರಾ?
ಹಾ, ವಾರ ವಾರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ದುರ್ಗಾ, ಸಿರಾ.
ಹಿರಿಯೂರು, ದುರ್ಗಾ, ಸಿರಾ, ಹೊಸದುರ್ಗ.
ಸಿರಾ, ಹೊಸದುರ್ಗ.
ಅಂದ್ರೆ ಹೊಸದುರ್ಗ ನಾಳೆ ಹೊಸದುರ್ಗದಾಗ ಇರ್ತೀರಾ?
ಹಾ, ಹೊಸದುರ್ಗ ಇರ್ತೀವಿ.
ನಾಳೆ ಹೊಸದುರ್ಗದಾಗ ಇರ್ತಾರ ಅಂತ ನೋಡ್ರಿ. ಮರಿ
ಅವ್ರ ಯೂಟ್ಯೂಬ್ ನೋಡಿ.
ನೋಡ್ರಿ, ಇವತ್ತು ಸಿರಾ ಮಾರ್ಕೆಟ್ ಆಗಿದ್ದೀನಿ. ಸಿರಾ ಮಾರ್ಕೆಟ್ ಪೂರ್ತಿ ಬಿಸಿ ಇದೆ. ಮೊನ್ನೆ ಎರಡು ವಾರನೋ ಎರಡು ವಾರ ಮಾಡಿರ್ಲಿಲ್ಲ ವಿಡಿಯೋ. ಈ ವಾರ ಅಂತ ಎರಡು ವಾರ ಅಂತ ಏನಿರ್ಲಿಲ್ಲ, ಈ ವಾರ ಫುಲ್ ಬಿಸಿ ಇದೆ ಮಾರ್ಕೆಟ್. ಮರಿದು ಸಪ್ರೇಟು ಮತ್ತೆ ದೊಡ್ಡ ದೊಡ್ಡ ಕುರಿದು ಸಪ್ರೇಟ್ ಮಾಡಿದೀನಿ. ನಮ್ಮ ಚಾನಲ್ ಇನ್ನ ಸಬ್ಸ್ಕ್ರೈಬರ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಅಣ್ಣ, ಏನ್ ರೇಟ್ ಹೇಳ್ತೀರಾ ಅಣ್ಣ? ಏನ್ ರೇಟ್ ಹೇಳ್ತೀರಾ? ಹದಿನೈದುವರೆ. ಹದಿನೈದುವರೆ ಸಾವಿರ ಒಂದು. ಹದಿನೈದುವರೆ. ಹದಿನೈದುವರೆ ಸಾವಿರ ಒಂದು ಹೇಳ್ತಾ ಇದಾರೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ? ಹದ್ಮೂರು ಹದಿಮೂರು ಹದಿನಾಲ್ಕು. ಅಣ್ಣ, ಏನ್ ರೇಟ್ ಅಣ್ಣ?
ಸ್ವಾಮಿ ಹದಿನಾಲ್ಕುವರೆ.
ಹದಿನಾಲ್ಕೂವರೆ ಸಾವಿರ.
ಹ್ಞೂ ರೀ ಸ್ವಾಮಿ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಒಂದು ಹನ್ನೆರಡು ಹನ್ನೆರಡುವರೆ ಬಂದ್ರೆ ಬಿಡ್ತು ಸ್ವಾಮಿ.
ಮಾರ್ಕೆಟ್ ಬಿಸಿ ಐತಿ ಇವತ್ತು.
ಹ್ಞೂ ಆಯ್ತು ಸ್ವಾಮಿ. ಏನು ಸ್ವಾಮಿ ತುಮಕೂರು ಎಲ್ಲ ಮಾರ್ಕೆಟು ಮಾಲ್ ಯಾವ ರೇಟು, ಯಾವ ರೇಟು ಎಷ್ಟು ಬಂದು ಕೊಟ್ಟಲ್ಲ ಮೊಬೈಲಾಗ ಇಲ್ಲ.
Chandravalli Express. ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಇವೆ ಹದಿಮೂರು ಹನ್ನೆರಡು.
ಹದ್ಮೂರು ಹನ್ನೆರಡು ಎಲ್ಲ ಮಿಕ್ಸ್ ಇದಾವೆ. ಯಾವ ಊರು?
ಆದಿವಾಲ ಆದಿವಾಲ
ಆ ಆದಿವಾಲ, ಆಂಧ್ರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ಹಾಗಾದ್ರೆ?
ದುರ್ಗ.
ದುರ್ಗಾನು ಬರ್ತೀರಾ? ಅಂದ್ರೆ ಈ ಬರೋ ಗುರುವಾರ ಬರ್ತೀರಾ? ನೋಡಪ್ಪ, ಈ ಬರೋ ಗುರುವಾರ ದುರ್ಗಕ್ ಬರ್ತಾರಂತೆ. ಹೊಸದುರ್ಗನೂ ಹೋಗ್ತೀರಾ? ಹಾ ನೋಡ್ರಿ, ನಾಳೆ ಹೊಸದುರ್ಗ ಐತೆ, ಹೊಸದುರ್ಗ ಮಾರ್ಕೆಟಿಗೂ ಬರ್ತಾ ಇದಾರೆ ಅಣ್ಣಾರು. ಆದಿವಾಲದಿಂದ ಬರ್ತಾರೆ. ಕೊಂಬಾಗಿದಾವೆ, ಎಲ್ಲವೂ ಕೊಂಬಾಗಿದಾವೆ. ಸಾಕರಿಗೆ ಚೆನ್ನಾಗಿರ್ತಾವ. ಅಣ್ಣ, ಏನ್ ರೇಟ್ ಹೇಳಿದ್ರಣ್ಣ?
ಹತ್ತುವರೆ ಹಂಗೆ ಹೇಳ್ದೆ.
ಹತ್ತುವರೆ ಸಾವಿರ ಹೇಳ್ತಿದ್ದಾರೆ ನೋಡ್ರಿ. ವ್ಯಾಪಾರ ಆಗ್ತೈತೆ.
ಯಾವ ರಣ ಹೆಂಗ್ ಏನು?
ದುರ್ಗಾ ಯೂಟ್ಯೂಬ್.
ಕೊಯ್ಯರ್ ಕೇಳ್ತಾ ಇದ್ದಾರೆ ಇದನ್ನ ಎಲ್ಲೆಲ್ದನ ಕಬ್ಬ ಕಬ್ಬಣ ಐತೆ.
ಒಯ್ಯಾರಿ ಕೊಡ್ಬಾರ್ದು ಅಂತೇಳಿ ಐನೂರು ಕಮ್ಮಿ ಆಗ್ಲಿ, ಐನೂರು ಕಮ್ಮಿ ಆಗ್ಲಿ ಅಂತ ಹೇಳಿದ್ದು. ಒಯ್ಯಾರಿ ಕೂಡ ಮನ್ಸಿಲ್ಲ ಅವನ್ನ. ಒಂದು ಕುರಿಯಾಗ ನೂರಾಗ ಬಿಟ್ಕೊಂಡಿದ್ರಿ. ಹೆಂಗ್ ಇವಾಗ ಗಾಡಿ ಕುರಿ ಇಂಥ ಕುರಿ ಹೇಳಕ್ಕಾಗುತ್ತೆ? ಕೊಡೋದು ಇಲ್ಲ. ವ್ಯಾಪಾರ ಕರೆಕ್ಟ್ ಕೇಳಿ ಹೇಳ್ಬಾರ್ದು. ಅಣ್ಣ, ಐದು ಕುರಿನೇ ಕೇಳ್ಯಾರ ಎಲ್ಲೆಲ್ಲಿ ಬಂದು.
ಏನ್ ರೇಟ್ ಹೇಳಿದ್ರಣ್ಣ? ಎಣ್ಸದ್ರಾಗ ಇದಾರ ಅಣ್ಣಾರು, ಎಲ್ಲ ಮಿಸ್ಕಿಸ್ ಆಗೈತೇನೋ. ಏನ್ ರೇಟ್ ಹೇಳಿದ್ರಣ್ಣ?
ಹನ್ನೊಂದುವರೆ ಹಂಗೆ ಹೇಳ್ತೀನಿ.
ಹನ್ನೊಂದುವರೆ ಸಾವಿರ ಒಂದ್ ಹೇಳ್ತಿದ್ದೀರಾ. ಯಾವ್ಯಾವ ಮಾರ್ಕೆಟ್ ಬರ್ತೀರಾ?
ಸಿನ್ನೂರು.
ಹ್ಮ್, ಹನ್ನೊಂದುವರೆ ಸಾವಿರ ಒಂದ್ ಹೇಳ್ತಾರ ನೋಡ್ರಿ ಮರಿ. ಏನ್ ರೇಟ್ ಹೇಳಿದ್ರಿ?
ಎಲ್ಲವೇ ಅವ್ರನ್ನು ಕೇಳೋಣ ನಮ್ಮ. ಅಲ್ಲ.
ಏನ್ ರೇಟ್ ಹೇಳಿದ್ರಣ್ಣ?
ಹಾ, ಹನ್ನೆರಡುವರೆ.
ಎಲ್ಲ ಹನ್ನೆರಡುವರೆ ಸಾವಿರ, ಹನ್ನೆರಡುವರೆ ಸಾವಿರ. ನಾಳೆ ಹೊಸದುರ್ಗ ಮಾರ್ಕೆಟ್ ಬರ್ತೀರಾ? ಹ್ಮ್,
ಅಲ್ಲ, ಆಲ್ರೌಂಡ್.
All round. ಏನ್ ಏನ್ ರೇಟ್ ಹೇಳ್ತಣ್ಣ ಓತಾ? ಏನ್ ರೇಟ್ ಹೇಳಿದ್ರಿ? ಹದಿನೈದು ಸಾವಿರ ಹೇಳಿದ್ರಿ. ಹೆಣ್ಮರಿ ಹದಿನೈದು ಸಾವಿರ ರೂಪಾಯಿ. ಇದೈತ ಆಲೆ? ಒಂದ್ ಫೂಲ್ ಇದೈತೆ ಅಣ್ಣ. ವ್ಯಾಪಾರ ಆದ್ವಾ?
ಇಲ್ಲ ಅಣ್ಣ.
ಏನ್ ರೇಟ್ ಹೇಳ್ತೀರಣ್ಣ ಇವು?
ಯಾವ್ದಣ್ಣ? ಇವ ಇವು ಒಂದೊಂದು ಆರೂವರೆ ಹಂಗೆ.
ಆರೂವರೆ ಸಾವಿರ ರೂಪಾಯಿ ಒಂದೊಂದು ಹೇಳ್ತಾ ಇದಾರೆ. ಹಾ, ಆರೂವರೆ ಸಾವಿರ ಒಂದೊಂದು. ವಾರ ವಾರ ಬರ್ತೀರಾ ಮಾರ್ಕೆಟಿಗೆ? ವಾರ ವಾರ ಬರ್ತೀರಾ? ನಾ ಬುಧವಾರ ಹೋಗ್ತೀರಾ ಹೊಸದುರ್ಗ? ಇಲ್ಲ, ಸಿರಾ ಅಷ್ಟೇ. ಹಾ, ಏನ್ ರೇಟ್ ಹೇಳ್ತೀರಣ್ಣ ಮೇಕೆ?
ಸರ್ ಇಪ್ಪತ್ತೈದು ಸಾವಿರ ಹೇಳ್ತೀವಿ ಸರ್.
ಹೆಣ್ಗರಿನ ಓತಾನ?
ಹೆಣ್ಣು
ಹೆಣ್ಮರಿ. ಜೊತೆ ಎಷ್ಟು?
ಇಪ್ಪತ್ತೈದು ಸಾವಿರ ಹೇಳಿದ್ವಿ.
ಇಪ್ಪತ್ತೈದು ಸಾವಿರ. ಆಯ್ತು ವ್ಯಾಪಾರ ಅಣ್ಣರಿಗೆ ಕೇಳ್ತಿದ್ದಾರೆ. ಏನ್ ರೇಟ್ ಕೇಳ್ತಿದ್ದಾರೆ?
ಅವ್ರು ಒಂಬತ್ತು ಸಾವಿರ ಕೇಳ್ತಾರೆ ಒಂದು.
ಒಂದು ಒಂಬತ್ತು ಸಾವಿರ ಕೇಳ್ತಿದ್ದಾರೆ.
ಎರಡು ಒಂದೇ ಅವಳಿ ಜವಳಿ.
ಯಾವ ಎರಡು ಒಂದೇ ತಾಯಿ ಮಕ್ಕಳವು?
ಎರಡು ಒಂದೇ ಟೈಮ್.
ಹಾ ಹಾ. ಅಣ್ಣ ಏನ್ ರೇಟ್ ಹೇಳ್ದಣ್ಣ?
ಅದು ಹದಿನೇಳುವರೆ ಹೇಳ್ತೀನಿ.
ಹದಿನೇಳುವರೆ ಸಾವಿರ ಹೇಳ್ತೀರಾ. ಕೊಂಬು ಗಿಂಬು ಎಲ್ಲ ಚೆನ್ನಾಗ್ ಬರ್ಸ್ಬಿಟ್ಟಿದೀಯಾ.
ಹಾ, ಚೆನ್ನಾಗಿ ಬಿಟ್ಟಿದ್ವಿ.
ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಜೊತೆ ಹದಿನೈದುವರೆ.
ಜೊತೆ ಹದಿನೈದುವರೆ ಅಂತ ನೋಡ್ರಿ. ವಾರ ವಾರ ಬರ್ತೀಯ ಮಾರ್ಕೆಟಿಗೆ?
ಹಾ, ವಾರ ವಾರ ಬರ್ತೀವಿ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ? ಎಂಟೂವರೆ. ಎಂಟು ಎಂಟು ಸಾವಿರ. ಅಣ್ಣ ವ್ಯಾಪಾರ ಆಗಿದ್ದ? ನೀವೇ ತಗೊಂಡಿದ್ದ? ಎರಡು ಸಬ್ ಸಪ್ರೇಟ್ ತಗೊಂಡ್ರ ಅಥವಾ ಏನ್ ರೇಟ್ ಬಿತ್ತ ಅಣ್ಣ ಇದು? ಇದು ಇಪ್ಪತ್ತೆರಡು ಸಾವಿರ ಬಿತ್ತಾ? ಇದು ಇದು ಹನ್ನೊಂದುವರೆ ಸಾವಿರ.
ಇದು ಹನ್ನೊಂದುವರೆ.
ಏನಕ್ಕೆ ತಗೊಂಡ್ರ ಅಣ್ಣ?
ಆರಂಭ.
ಮಾರಮ್ಮ ಜಾತ್ರೆಗೆ ಕೊಯ್ಯಾಕೆ. ಎರಡು ಚೆನ್ನಾಗಿದಾವ. ಅವ್ರೇ ತೂಕ ಏನ್ ಬರ್ಬೋದು ಅಣ್ಣ?
ಮೂವತ್ತೆರಡು ಮೂವತ್ತು
ಮೂವತ್ತೆರಡು ಮೂವತ್ಮೂರು. ಇದು ಹದಿನೆಂಟು.
ಹದಿನೆಂಟರಿಂದ ಇಪ್ಪತ್ತು ಕೆಜಿ. ಏಮಮ್ಮ ಎರಡು ನಿನ್ನವೇನಾ?
ನೋಡ್ರಿ ಸಿರಮ ನೋಡ್ರಿ ಸಿರಾ ಮಾರ್ಕೆಟಿಗೆ ಬನ್ನೂರ್ ತಳಿ ಬಂದಿದಾವೆ. ಅಣ್ಣ ಏನ್ ರೇಟ್ ಹೇಳ್ತೀರ ಅಣ್ಣ ಬನ್ನೂರು?
ಇವು ಇಪ್ಪತ್ತೈದು ಜೊತೆ.
ಜೊತೆ ಇಪ್ಪತ್ತೈದು.
ಜೊತೆ ಇಪ್ಪತ್ತೈದು ಸಾವಿರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಾ?
ಸಿರಾ, ಹಿರಿಯೂರು, ದುರ್ಗ.
ಅಂದ್ರೆ ಗುರುವಾರ ಧ್ರುವಕ್ ಬರ್ತೀಯ, ನಾಳೆ ಹೊಸದುರ್ಗ ಹೋಗ್ತೀಯಾ?
ನಾಳೆ ಹೊಸದುರ್ಗ.
ನೋಡಿ ನಾಳೆ ಹೊಸದುರ್ಗಕ್ ಬರ್ತಾರೆ. ಇವು ಸೇಲ್ ಆದ್ರೂ ಬೇರೆ ತಗೊಂಡ್ ಹೋಗ್ತೀಯಾ?
ಹಾ ಹಾ ಇದೆ.
ಐದಾವೆ ಬನ್ನೂರೇ. ನೋಡ್ರಿ ಅಣ್ಣಾರ್ ಬೇಕಾದ್ರೆ ನಾಳೆ ಬುಧವಾರ ಹೊಸದುರ್ಗಕ್ ಬರ್ತಾರೆ, ಗುರುವಾರ ಚಿತ್ರದುರ್ಗಕ್ಕೆ ಬರ್ತಾರೆ.
ಬಿ ಬಿ ನಿನ್ನೆ ಹೋಗ್ಬಿಟ್ರೆ ಅಣ್ಣ.
ಮರಿ ಚೆನ್ನಾಗಿದಾವೆ
ಸೋಮವಾರ ಕಡೂರು.
ನೋಡ್ರಿ ಅಣ್ಣಾರ್ ನೋಡ್ಕೊಳ್ರಿ, ಬರ್ತಾರೆ.
ಹಾ ನೋಡ್ಕೊಂಡು ನೋಡಿ ಹೋಗ್ಬಿಟ್ರು ನೋಡು, ವಾಜ್ಯ ಹೋಗ್ಬಿಟ್ರೆ.
ಹಾ.
ವ್ಯಾಪಾರ ಆಗಿರೋದ? ಏನ್ ರೇಟ್ ಇತ್ತ ಅಣ್ಣ? ಇದು ಹದ್ನಾಲ್ಕು ಸಾವಿರನ ಇದು? ಇದು ಇದು ಹನ್ನೆರಡು ಸಾವಿರ. ಓ ಮಾರಮ್ಮ ಹಬ್ಬ ಆಯ್ತಾ ಇಲ್ಲಿ, ಅದಕ್ಕೆ ಇವತ್ತು ಮಾರ್ಕೆಟ್ ಫುಲ್ ಇದೈತೆ. ಆ ಯಾವತ್ತಣ್ಣ ಹಬ್ಬ?
ಇನ್ನ ಇಪ್ಪತ್ತು ದಿನ ಐತೆ. ಹಂಗಾರೆ ಇನ್ನೊಂದ್ ಎರಡು ಮಾರ್ಕೆಟ್ ಮೂರ್ ಮಾರ್ಕೆಟ್ ಬಿಸಿ ಇರ್ತಾವೆ. ಒಂದು ಮಾರ್ಕೆಟ್ ಬಿಡಲ್ಲ ಇವ್ರು, ಎಲ್ಲಾ ಮಾರ್ಕೆಟ್ ಅಡ್ಡಾಡ್ತಿರ್ತಾರೆ ಇವ್ರು. ಒಂದು ಮಾರ್ಕೆಟ್ ಬಿಡಲ್ಲ ಇವ್ರು. ನಾಳೆ ಬೆಳಿಗ್ಗೆ ಮಾರ್ಕೆಟ್ ಏನ ಮನೆಗ್ ಸೇರಿ ಅಕ್ಕನ ಮಕ ನೋಡ್ತಾರ ಇಲ್ಲಪ್ಪ ಇವ್ರಿಬ್ರು. ಅಣ್ಣ ಏನ್ ರೇಟ್ ಹೇಳ್ತೀರಾ?
ಹೇಳಜ್ಜ.
ಏನಣ್ಣ ಏನ್ ರೇಟ್ ಹೇಳ್ತೀರಾ?
ಹದಿಮೂರು ಸಾವಿರ.
ಹದ್ಮೂರ್ ಸಾವಿರ ನೋಡ್ರಿ. ಮತ್ತೆ ಹೊಸದುರ್ಗದಾಗೂ ಬರ್ತಾವೆ ಇವು, ಮತ್ತೆ ಆ ಧ್ರುವಕ್ಕೂ ಬರ್ತಾರೆ. ಸಿರಾ ಏ ದೇವ್ರ ಮೇಲೆ ಹೂವ ತಪ್ಪೋದು ಇವ್ರು ಮಾರ್ಕೆಟಿಗೆ ಬರೋದ್ ತಪ್ಪಲ್ಲ ಬಿಡು ಇವ್ರು. ಇವ್ರಂತೂ ಅದಂತೂ ಗ್ಯಾರಂಟಿ.
ನಿಂತ್ಕೊಂಡಿರೋದು ಬೇಡ ಅಂತ ಕುತ್ಕೊಂಡ್ಬಿಡ್ರಿ ಕೆಳಗೆ.
ಏನ್ ರೇಟ್ ಹೇಳ್ತೀಯ ಅಣ್ಣಯ್ಯ?
ಹದಿಮೂರುವರೆ.
ಹದ್ಮೂರುವರೆ ಸಾವಿರ. ಮೂರುವರೆ ಸಾವಿರ. ಕೊಂಬೆಲ್ಲ ಮಾಡಿದಾವೆ, ಚೆನ್ನಾಗಿದಾವೆ ಮರಿ, ಲೆಂತ್ ಇದಾವೆ, ಎಲ್ಲ ಇದಾವೆ.
ಹ್ಞೂ ಅಣ್ಣ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀಯ ಅಣ್ಣಯ್ಯ?
ಅಣ್ಣ ಪಾವಗಡ, ಶಿರಾ.
ಪಾವಗಡ ಹೋಗ್ತೀರಾ? ಸೋ ಸೋಮವಾರ ಪಾವಗಡ ಮುಗಿಸ್ಕೊಂಬಂದ್ರಿ ಹಂಗಾರೆ.
ಹ್ಞೂ ಅಣ್ಣ.
ಪಾವಗಡ, ಸಿರಾ ಮತ್ತೆ ಹೊಸದುರ್ಗ, ಧ್ರುವಕ್ಕೂ ಬರ್ತೀರಾ?
ಹೊಸದುರ್ಗ, ದುರ್ಗ, ಹಿರಿಯೂರು.
ಯಾವ ಊರು ನಿಮ್ದು?
ದುರ್ಗದ ಹತ್ರ ಕೊಳಬಾಯಲ್ಲಿ ಅಂತ.
ಹಾ ಹಾ, ಚೆನ್ನಾಗಿದಾವ ಮರಿಗಳು.
ಮರಿ ಕೇಳೋಣ, ಕೇಳಪ್ಪಾಜಿ.
ಓತ ಏನಣ್ಣ? ಅಣ್ಣ ಓತಾನ? ಇವು ಓತಾನ?
ಹಾ, ಓದ್ತಾನಣ್ಣ.
ಏನ್ ರೇಟ್ ಹೇಳಿದ್ರಿ ಅಣ್ಣ ಇವು?
ಅದ ಇಪ್ಪತ್ಮೂರು ಹೇಳಿದ್ದೀನಣ್ಣ.
ಇಪ್ಪತ್ತ್ ಮೂರ್ ಸಾವಿರ ಹೇಳಿದ್ರಂತೆ. ಇಪ್ಪತ್ತೈದು ಅದು ಏನದಂಗೆ? ಇಪ್ಪತ್ತೈದು ಇದು ಇಪ್ಪತ್ತೈದು ಹೆಂಗೆ?
ಹಾ, ಇಪ್ಪತ್ತೈದು ಸಾವಿರ ಅಂತ ಹೇಳ್ತೀವಿ.
ಹಾ, ಇಪ್ಪತ್ತೈದು ಸಾವಿರ. ಇದು ಇಪ್ಪತ್ತ್ ಮೂರಾ?
ಹಾ, ಇಪ್ಪತ್ಮೂರು ಸಾವಿರ.
ಏನು ಇದಕ್ಕೆ ಇದಕ್ಕೆ ಡಿಫ್ರೆಂಟ್ ಏನಣ್ಣ?
ಏನಂದ್ರೆ ಇದು ಪಶ್ಮೆ ಸ್ವಲ್ಪ ಜಾಸ್ತಿ ಇರುತ್ತೆ ಒಳಗೆ, ಚರ್ಬಿ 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 ಅಂತ ಸ್ವಲ್ಪ ಜಾಸ್ತಿ ಕಮ್ಮಿ ಇರುತ್ತೆ ಅದು.
ಹಾ ಹಾ ಹಾ, ಚರ್ಬಿ. ಹಾ ಹಾ, ಕಮ್ಮಿ ಇರುತ್ತೆ.
ಹಾ, ತೂಕ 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 ತಗೊಂಡು ಹೋಗಿ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀಯ ಅಣ್ಣ? ಅಣ್ಣ ವಾರ ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಾ?
ನಾವ ಚಿತ್ರದುರ್ಗ, ಹಾ, ಹೊಸದುರ್ಗ, ಹಿರಿಯೂರು.
ಹಾ, ಧ್ರುವಕ್ಕೂ ಬರ್ತೀರಾ? ಹೊಸದುರ್ಗ. ಹಂಗಾರೆ ನಾಳೆ ಹೊಸದುರ್ಗ ನೋಡ್ರಿ, ಯಾರನ್ನ ಹೊಸದುರ್ಗ ನಾಳೆ ಮತ್ತೆ ದುರ್ಗದವರು ನೋಡೋರಾದ್ರೆ ಮತ್ತೆ ದುರ್ಗ ಗುರುವಾರ ಬರ್ತಾರೆ ಇವ್ರು.
ಅದೇ ಅಣ್ಣ, ಹತ್ತೊಂಬತ್ತುವರೆ ಹೇಳಿ.
ನೋಡ್ರಿ, ಇದು ಹತ್ತೊಂಬತ್ತುವರೆ ಹೇಳ್ತಿದಾರೆ.
ಕೇಳೋಣ, ನೋಡೋಣ, ಕೇಳು, ಕೇಳ್ಬಿಡೋಣ, ನೀನೇ ಕೇಳು.
ತಾಂಡ್ ತಾಂಡಿದ್ದ ತಾಂಡಿದ್ದ ಕೊಡೋದಾ?
ಹಾ ಇಲ್ಲ ಕೊಡೋದು.
ಏನ್ ರೇಟ್ ಹೇಳ್ತೀರಣ್ಣ?
ಹಾ, ಇದು ಹನ್ನೆರಡುವರೆ ಸಾವಿರ ಹೇಳ್ತೀವಿ.
ಹನ್ನೆರಡುವರೆ ಸಾವಿರ.
ಹಾ
ವಾರ ವಾರ ಬರ್ತೀರಾ ಮಾರ್ಕೆಟಿಗೆ?
ಹಾ, ವಾರ ವಾರ ಬರ್ತೀವಿ.
ಯಾವ ಊರು?
ನಮ್ದು ಇಲ್ಲೇ ಮದಕ್ನಳ್ಳಿ ಗೊಲ್ರಟ್ಟಿ.
ಗೊಲ್ರಟ್ಟಿ. ಏನು ಜಾತ್ರೆ ಐತಂತೆ, ಅದಕ್ಕೆ ಫುಲ್ ಬಿಸಿ ಐತ್ ಮಾರ್ಕೆಟ್.
ಹಾ, ಇಲ್ಲ ಜಾತ್ರೆ ಏನಿಲ್ಲ, ಹಿಂಗೆ ವ್ಯಾಪಾರ ಇಲ್ಲ, ವ್ಯಾಪಾರ ಫುಲ್ ಡೌನ್
ಹಾ, ವ್ಯಾಪಾರ ಡೌನ್. ಮತ್ತೆ ಮಾರ್ಕೆಟ್ ತುಂಬಾ ತುಳುಕ್ತೈತೆ. ಮೊನ್ನೆ ಹೋದ ವಾರನೂ ಇರ್ಲಿಲ್ಲ, ಹತ್ತು ವಾರನೂ ಇರ್ಲಿಲ್ಲ ಅಷ್ಟು.
ಇವತ್ತು, ತುಂಬಾ ಬಿಸಿ. ಮಾಲು ಮಾಲ್ ಬಿಸಿ ಆಗೈತಿ.
ಏ ಆಗಲ್ಲ ಕಾಕ. ನಿಜವಾಗಿ ಹತ್ತುವರೆ ಹೇಳಿರೋದು, ಹತ್ತುವರೆ.
ನೋಡ್ರಿ, ಎರಡು ಮೇಕೆ ಹತ್ತುವರೆ ಹೇಳಿದಾರೆ.
ಒಂಬತ್ತು ಒಂಬತ್ತು ಒಂಬತ್ತು
ಎಂಟು ಸಾವಿರ ಕೇಳ್ತಾರೆ ಯಜಮಾನ್ರು. ಹತ್ತುವರೆ ಹೇಳಿರಣ,
ನಾವು ಹತ್ತು ಒಂಬತ್ತುವರೆ ಹೇಳ್ತೀವಿ.
ಒಂಬತ್ತುವರೆ ಸಾವಿರ ಹೇಳ್ತಿದಾರೆ. ಯಜಮಾನ್ರು ಎಷ್ಟು ಕೇಳ್ತಿದಾರೆ? ಏಳು ಸಾವಿರ ಕೇಳ್ತಿದಾರಂತೆ.
ಅವ್ರು ಏಳು ಸಾವಿರ ಕೇಳ್ತಾರೆ. ಕಮ್ಮಿ ಅಂತ ಆಗಲ್ಲ ಅಂತ ನಾವು ಹೇಳ್ತೇವೆ. ಆಗಲ್ಲ ಕಾಕ. ಇಲ್ಲ ಕಾಕ, ಆಗಲ್ಲ ಆಗಲ್ಲ. ಒಂಬತ್ತು ಒಂಬತ್ತು ಸಾವಿರ ಒಂಬತ್ತು.
ಏನ್ ರೇಟ್ ಹೇಳಿದ್ರಿ ಅಣ್ಣ? ಏನ್ ರೇಟ್ ಹೇಳಿದ್ರಿ? ಹತ್ತುವರೆ ಸಾವಿರ ರೂಪಾಯಿ ಹೇಳ್ತಿದಾರೆ. ವಾರ ವಾರ ಬರ್ತೀರಾ ಮಾರ್ಕೆಟಿಗೆ? ಅಣ್ಣ ತಾಂಡಿದ್ದ ಕೊಡೋದಣ್ಣ?
ಯಾವುದು?
ಇದು ಕೊಡೋದು.
ಕೊಡೋದು ಹತ್ತು ಸಾವಿರ ಹೇಳು.
ಏನ್ ರೇಟ್ ಹೇಳ್ತೀರಣ್ಣ? ಹತ್ತು ಸಾವಿರ ಹೇಳ್ತಿದಾರೆ ನೋಡ್ರಿ. ವ್ಯಾಪಾರ ಆಗಿದಾವ?
ಹ್ಞೂ, ವ್ಯಾಪಾರ ಆಗಿದೆ.
ಏನ್ ರೇಟಿಗೆ ಆದವ ಅಣ್ಣ ಇವು ಮರಿ ವ್ಯಾಪಾರ?
ಏಳು ವರ್ಷ.
ಏಳುವರೆ ಸಾವಿರ ಒಂದಾದ್ವಾ ನೋಡ್ರಿ ಮರಿ. ಏಳುವರೆ ಸಾವಿರ ರೂಪಾಯಿ ಒಂದು ವ್ಯಾಪಾರ ಆಗ್ಯದ ಅದು. ಸಾಕಾಗ್ ತಗೊಂಡ್ರ ಅದ್ ನೀವೇನಾ
ಅವ್ರನ್ನೆಲ್ಲ ಬಿಟ್ಟು ನನ್ನ
ಅಣ್ಣ? ಏನ್ ಹೇಳ್ತೀಯ ಅಣ್ಣ ಮೇಕೆ ಎರಡು?
ಹತ್ತು ಸಾವಿರ ಹೇಳ್ತೀನಿ.
ಓತ ಮರಿನಾ ಎರಡು?
ಹೆಣ್ಣು ಮರಿ
ಹೆಣ್ ಮರಿನಾ ಎರಡು? ಹತ್ತು ಸಾವಿರ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
ಒಂಬತ್ತು ಸಾವಿರ ಬರೋ ಬಿಟ್ಬಿಡ್ತೀನಿ.
ಒಂಬತ್ತು ಸಾವಿರ ಬಂದ್ರೆ ಬಿಟ್ಬಿಡ್ತೀಯ. ಒಂಬತ್ತು ಸಾವಿರ ರೂಪಾಯಿ ಬಿಟ್ಟು ಬರ್ತಾರಂತ ನೋಡ್ರಿ ಅಣ್ಣಾರು.
ನೀನ್ ಕೇಳು, ಕಮ್ಮಿ ರೇಟ್ ಎರಡು ರೂಪಾಯಿ ಕೇಳು.
ಒಂಬತ್ತು ಸಾವಿರ.
ಏನಣ್ಣ ಆರೂವರೆ ಸಾವಿರ ರೂಪಾಯಿ ಏನಣ್ಣ? ಆರೂವರೆ ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಮರಿ. ಇವೇ ಮರಿ ಆರೂವರೆ ಸಾವಿರ ಒಂದ್ ಹೇಳ್ತಿದಾರೆ.
ಕೊಡೋದು ಹೇಳು,
ಹೇಳಿದ್ನಲ್ಲ.
ಕರೆಕ್ಟಾಗಿ ಹೇಳಮ್ಮ. ಐದು ಸಾವಿರ
ಐದ್ ಸಾವಿರ ಕೇಳ್ತಿದಾರೆ ಪಾರ್ಟಿ. ಅಣ್ಣಾರು ಬರಲ್ಲ ಅಂದ್ರು.
ಅಣ್ಣ, ಇದೇನು ಟಿವಿ ನೈನ್ ಕೊಡ್ತೀರಾ?
ಹೇಳು ಮತ್ತೆ.
ಹೇಳೈತೆ. ಮತ್ತಿಲ್ಲಿ ಬತ್ತಿಲ್ಲ ಕೇಳ, ಆರೂವರೆ ಹೇಳಿದ್, ಜಾಸ್ತಿ ಹೇಳಿಲ್ಲ.
ಇಲ್ಲ, ಕೊಡೋದ ಹೇಳಣ್ಣ, ಎಂತ ಹೋದನ?
ಕೊಡೋದ ಕಣ ಹೇಳಿರೋದು.
ಹೆಣ್ಣು ಮರಿ ಕಣ್ ಹೇಳಮ್ಮ.
ಹೆಣ್ಮರಿ ಹೆಣ್ಮರಿ ಇವು
ಯಾಕೆ ಯಾಕಣ್ಣ ನೀವು ಹಂಗೆ?
ಹೆಣ್ಮರಿ ಇವು. ಆರೂವರೆ ಹೇಳಿದ್ರು ಐದು ಕೇಳ್ತಿದಾರೆ.
ಏನ್ ಸರ್?
ಬರ್ರಿ ಬರ್ರಿ ಬರ್ರಿ.
Chandravalli Express ಯಾರವು ಇವು?
ನಮ್ಮವು ಹದಿನಾಲ್ಕು ಸಾವಿರ.
ಏನ್ ರೇಟ್ ಹೇಳ್ತೀಯ ಅಣ್ಣ? ಹದ್ನಾಲ್ಕು ಸಾವಿರ ಒಂದು
ಹಾ, ಫೈನಲ್ ರೇಟ್ ಹೇಳಿರೋದು.
ಫೈನಲ್ ರೇಟು. ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಾ?
ನಾವು ಸಿರಾ, ದುರ್ಗ, ಹಿರಿಯೂರು, ಚಳ್ಳಕೆರೆ, ಹೊಸದುರ್ಗ.
ಹೊಸದುರ್ಗ. ನಾಳೆ ಬರ್ತೀಯ ಹೊಸದುರ್ಗಕ್ಕೆ?
ಹೊಸದುರ್ಗ ಬರ್ತೀವಿ ನಾಳೆ.
ನಾಳೆ ಹೊಸದುರ್ಗ ಬರ್ತಾರೆ, ಅದಾದ್ಮೇಲೆ ದುರ್ಗಕ್ಕೆ ಬರ್ತಾರೆ.
ಹಾ,
ಹೀಗೆ ಬರೇ ಮಾರ್ಕೆಟ್ ತಿರ್ಗಾಡ್ತೀಯ, ಮನೆಗೇನೆ ಸೇರ್ತೀಯ?
ಮನೆಗೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ, ಎಲ್ಲ ವ್ಯಾಪಾರ ಮಾಡ್ತೀವಿ.
ಹಾ,
ವ್ಯಾಪಾರನೂ ಮಾಡ್ತೀವಿ, ಮನೆ ಹತ್ರನೂ ಹೋಗ್ತೀವಿ, ಎಲ್ಲ ಮಾಡ್ತೀವಿ.
ಚೆನ್ನಾಗಿದಾವ ಕೆಂಗೂರಿಗಳು, ಚೆನ್ನಾಗಿದಾವ. ನಿಮ್ದು ಯಾವ ಊರಣ್ಣ?
ಇಲ್ಲ, ಎಮ್ಮಿರೆಡ್ಡಿ ಗೊಲ್ರಟ್ಟಿ.
ಅಲ್ಲೇ ಮೇಕೆ ತಗೊಂಡಿದೀವಿ.
ಮೇಕೆ ಅವು ವ್ಯಾಪಾರಕ್ಕೆ ಇರೋದು. ಏನ್ ರೇಟಿಗೆ ಅದು? ಮೂವತ್ತೈದು ಸಾವಿರ ಜೊತೆ. ನೀನ್ ತಗೊಂಡಿರೋದ? ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಇಪ್ಪತ್ತೆರಡುವರೆ.
ಇಪ್ಪತ್ತೆರಡುವರೆ ಸಾವಿರ ಫೈನಲ್. ಏನ್ ಬಿಟ್ಕೊಡ್ತೀಯ? ಯಾವ್ಯಾವ ಮಾರ್ಕೆಟ್ ಹೋಗ್ತೀಯಾ? ಹೊಸದುರ್ಗ ಬರ್ತೀಯ ನಾಳೆ? ಹೊಸದುರ್ಗಕ್ಕೆ?
ದುರ್ಗ, ಹಿರಿಯೂರು, ದುರ್ಗ.
ದುರ್ಗ ನೋಡ್ರಿ, ನಾಳೆ ಹೊಸದುರ್ಗ. ಹೊಸದುರ್ಗ ಬಿಟ್ರೆ ಗುರುವಾರ ದುರ್ಗಾ ಮಾರ್ಕೆಟ್ನಾಗೂ ಸಿಗ್ತಾರೆ.
ಮೊಬೈಲ್ ಟಿವಿ ಬರಂಗಿಲ್ಲ.
ಕೆಂಗೂರಿ. ಅಣ್ಣ ಎಷ್ಟಿದಾವೆ ಟೋಟಲ್?
ಹೇಳಿದೋಣ.
ಏಳಿದಾವೆ. ಏನ್ ರೇಟ್ ಹೇಳ್ತೀರಾ?
ಒಂದೊಂದು ಹದಿನೈದುವರೆ ಹಂಗೆ ಹೇಳ್ತೀವಿ.
ಹದಿನೈದುವರೆ ಹಂಗೆ. ಏನ್ ರೇಟ್ ಕೇಳ್ತಾ ಇದಾರೆ ಸಾಹೇಬ್ರು?
ಸಾಹೇಬ್ರು ಕೇಳ್ತಾರೆ ಹದಿಮೂರುವರೆ ಹದಿನಾಲ್ಕು ಅಂತ ಹೇಳ್ತಾರೆ.
ಹದ್ಮೂರುವರೆ ಹದ್ನಾಲ್ಕು ಹಂಗೆ ಕೇಳ್ತಾ ಇದಾರೆ.
ಯಾವ ಇವೆರಡಣ ಮೂವತ್ತೊಂದು ಕೊಡು.
ಮೂವತ್ತೆರಡು ಹೇಳಿದ್ರು ಇಪ್ಪತ್ತೈದು ಕೇಳ್ತಾ ಇದಾರೆ.
ಎಷ್ಟು ಹೇಳಿದೆ?
ಇಪ್ಪತ್ತೈದು ಕೊಡ್ತಾರ.
ನಮ್ಮ ಮಕ್ಳು ಕೇಳೋಣ, ಹಂಗೆ ಕೇಳಿ ಬರ್ತೈತ. ಇಪ್ಪತ್ತಾರು ಕೊಡ್ತಾರ ಹೋಗ. ಇಲ್ಲ ಅಣ್ಣ, ಬಂದಿಲ್ಲ. ಮೂವತ್ತರೊಳಗೆ ವ್ಯಾಪಾರ ಹೇಳ್ತೀನಿ. ಮೂವತ್ತು ಸಾವಿರ ಕೊಡ್ತೀಯ ಅಣ್ಣ?
ಏಯ್
ಕೊಡ್ತಾರೆ ಕೊಡ್ತೇನೆ ಇಪ್ಪತ್ತಾರು. ಬರಂಗಿಲ್ಲ, ಕೊಡ್ತೀಯ ಅಣ್ಣ.
ಕೊಡ್ತಾರೆ.
ಇಲ್ಲ ಅಣ್ಣ, ಬಂದಿಲ್ಲ.
ಇಲ್ಲೆಲ್ಲ ಮೀಡಿಯಂ ಮಾಡ್ಕೊಂಡು
ಅದು ಹದಿನಾರುವರೆ ಕೊಡು.
ಹದಿನಾರುವರೆ ಅಣ್ಣ.
ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಅಣ್ಣ ಹದಿನಾರುವರೆ.
ಹದ್ನಾರುವರೆ ಜೊತೆನಾ?
ಜೊತೆ
ಜೊತೆ ಒಂದು ಒಂದು ಹದಿನಾರುವರೆ ಸಾವಿರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಸಿರಾ, ಹಿರಿಯೂರು,
ಸಿರಾ, ಹಿರಿಯೂರು, ದುರ್ಗಾ,
ಹೊಸದುರ್ಗ.
ಹೊಸದುರ್ಗ. ಬರೇ ಮಾರ್ಕೆಟ್ ತಿರುಗ್ತಿರ್ತೀರಾ, ಮನೆಗೇನೆ ಸೇರ್ತಿರ್ತೀರಾ?
ಇಲ್ಲ, ಎಲ್ಲ ಬರೀ ಮಾರ್ಕೆಟ್.
ಬರೇ ಮಾರ್ಕೆಟ್.
ಮಾರ್ಕೆಟ್ ಮರಿಗಂತೂ ಯಾರು ಹೋಗಲ್ಲ ನಾವು.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? ಎರಡು ಹತ್ತುವರೆ ಸಾವಿರ. ಒಂದು ಒಂದು ಹತ್ತುವರೆ ಸಾವಿರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ? ಹಿರಿಯೂರು, ದುರ್ಗ, ಹೊಸದುರ್ಗನೂ ಹೋಗ್ತೀರಾ? ಕೆಂಗೂ ಕೆಂಗೂರಿ ಎಲ್ಲ ಚೆನ್ನಾಗಿರೋ ಬಂದಿದಾವ ಮಾರ್ಕೆಟಿಗೆ. ಮಾರ್ಕೆಟಿಗೆ ಕೆಂಗೂರಿ ಚೆನ್ನಾಗಿರೋ ಬಂದವ.
ಏನಪ್ಪ ನಿನ್ನ ಹೆಸರು? ಸಿದ್ದೇಶ್. ಏನ್ ರೇಟ್ ಹೇಳ್ತೀಯೋ? ಹದಿನೆಂಟುವರೆ. ಎಷ್ಟಿದಾವೆ
ಒಂದು ಎಂಟು ಇದಾವೆ.
ನಿಮ್ಮ ನಿಮ್ಮ ನಾಲ್ಕಿರೋದಷ್ಟೇ. ಓದಕ್ ಹೋಗ್ತೀಯಾ ಬರೇ ಮಾರ್ಕೆಟ್ ತಿರುಗ್ತೀಯಾ?
ಓದಕ್ ಹೋಗ್ತಾರೆ, ಮಾರ್ಕೆಟ್ ಎರಡು ಎರಡು ಮಾಡ್ತಾರೆ.
ಮಾರ್ಕೆಟ್. ಏನ ಗುರು ವ್ಯಾಪಾರ ಅದ್ವಾ? ಏನ್ ರೇಟಿಗೆ ಅದು ಅಣ್ಣ? ಮೂರು. ಇವೆರಡೇ ಪಟ್ಲಿ ಮೂವತ್ ಸಾವಿರ. ಇವೆರಡು ಪಟ್ಲಿ ಮೂವತ್ ಸಾವಿರಕ್ಕೆ ಅದು ಅಂತ. ಇದು ಏನ್ ಎಣ್ಣ ಇದು?
ಇದು ಹನ್ನೆರಡುವರೆ.
ಹೆಣ್ಣಿದು ಹನ್ನೆರಡುವರೆ. ಏನಕ್ ತಗೊಂಡ್ರಿ ಹೆಣ್ಣು? ಕೊಯ್ಯಾಕ?
ಅವು ಸಾಕಾಕ ಎರಡು.
ಇದು ಯಜಮಾನ್ರೆ ಏನ್ ರೇಟ್ ಹೇಳಿದ್ರಿ ಇದು?
ಎಂಟುವರೆ ಹೇಳ್ತಾ ಇದ್ದಾರೆ.
ಹದಿನೆಂಟುವರೆ ಹೇಳ್ತಿದ್ದಾರೆ.
ಹದಿನೆಂಟುವರೆ ಹೇಳ್ತಾ ಇದ್ದಾರೆ.
ನೀವು ನಂಬರ್ ಹೇಳೋದು, ಬರೀ ಇದ್ ಮಾಡೋದು,
ಹಾ, ಹದಿನೆಂಟುವರೆ ಸಾವಿರ ಹೇಳ್ತಾ ಇದಾರಂತೆ ಯಜಮಾನ್ರು.
ಹ್ಮ್ ಬರೀ ಇದ್ ಹೇಳೋದು, ಎಲ್ಲ ಮೊಬೈಲ್ಗೆಲ್ಲ ಬಿಡೋದು.
ನೋಡಿ ನೋಡಿ ಯಜಮಾನ್ರು ನಮಗೆ ಬೈತಾ ಇದಾರೆ.
ಒಂದ್ ಆರು ಕುರಿ ಅಲ್ಲ, ಎಲ್ಲ ಏನ್ ರೇಟ್ ಹೇಳಿದ್ರೆ ಮೊಬೈಲ್ ಹೇಳೋದು ಬಿಡೋದು.
ವೆಂಕಟೇಶ, ವೆಂಕಟೇಶ ತಮಾಷೆ ಬೇಡ, ಕೇಳು ಹೇಳು.
ಹದಿನೆಂಟು ಕೊಡೋ ಹಿಡ್ಕೊಂಡು.
ತಾನೇ ಅದೇ ಹೇಳ್ತಾರಪ್ಪ.
ಏ ಹೇಳೋಣ ತಗೊಳ್ಳಿ.
ಬಿಡಪ್ಪ ಕಾಸು ಬಿಡ, ಸವಾಸ್ ಬೇಡ, ಕೊಡ ಕಾಸು.
ಏ ಹೇಳ ಮಾರ ನೀನು. ಅವನು ಐವತ್ತು.
ಮ್ಯೂಸಿಕ್ ಹಾಕೋಣ.
ಅಣ್ಣ ವ್ಯಾಪಾರ ಆಗಿದ್ದ ಕೊಡೋದ? ಏನ್ ರೇಟ್ ಅಣ್ಣ? ಏನ್ ರೇಟು? ಆರೂವರೆ ಸಾವಿರ ಹೇಳ್ತಾ ಇದಾರೆ. ಏನ್ ರೇಟ್ ಹೇಳಿದ್ರಣ್ಣ ಮೇಕೆ?
ಇವು ಹದಿನೈದು ಸಾವಿರ.
ಹದಿನೈದು ಸಾವಿರ. ನೋಡ್ರಿ ರಾಂಪುರದ ಮೇಕೆ ಅಂತ ಇವು. ಅಣ್ಣ ಏನ್ ರೇಟ್ ಅಣ್ಣ ರಾಂಪುರದ ಮೇಕೆ?
ಎಲ್ಲ ಒಂಬತ್ತುವರೆಗೆ ಹಾಕೊಂಡಿ.
ಒಂಬತ್ತುವರೆ.
ಹಾ, ಹತ್ತುವರೆ ಕೇಳ್ತಾರೆ, ಕೊಡ್ತಿಲ್ಲ. ಹನ್ನೊಂದು ಸಾವಿರ ಕೊಡ್ತೀನಿ.
ಹನ್ನೊಂದ್ ಸಾವಿರ ಹಂಗ್ ಕೊಡ್ತಾರ ಅಂತೆ.
ಸರಿ, ಓಕೆ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ
ನಾವೇ ಶ್ಯಾಂಪುರ, ಶಿನ್ನೂರು, ಬಾಗವಾಡಿ, ಒಳ್ಳಶಿಪುರ, ಶಿಕಾರಿಪುರ ಎಲ್ಲ ಹೋಗ್ತೀವಿ.
ಅಣ್ಣ? ಟ್ರೈನ್ ಟ್ರೈನ್ ಇದ್ದಂಗ ಐತೆ.
ಹಾ, ರೂಟು ಕರೆಕ್ಟ್ ಐತಿ.
ಯಪ್ಪ ನನ್ಗೆ ಅವೆಲ್ಲ ಗೊತ್ತಿಲ್ಲ.
ವ್ಯಾಪಾರ ಆಗಿದ್ದ ಕೊಡೋದಣ್ಣ? ಏನ್ ರೇಟ್ ಹೇಳ್ತೀರಣ್ಣ?
ಇವು ಮೂವತ್ತೆರಡು ಸಾವಿರ ಹೇಳ್ತೀವಿ.
ಮೂವತ್ತೆರಡು ಸಾವಿರ ಹೆಣ್ಮರಿ
ಹಾ,
ಜೊತೆ ಮೂವತ್ತೆರಡು ಸಾವಿರ ಹೇಳ್ತಿದಾರೆ ನೋಡ್ರಿ.
ಅಣ್ಣ ವ್ಯಾಪಾರ ಆಗಿದ್ದ?
ಹಾಂ, ವ್ಯಾಪಾರ ಆಗೈತೆ.
ಏನ್ ರೇಟಿಗೆ ಅದು ಅಣ್ಣ?
ಅಣ್ಣ, ಇಪ್ಪತ್ನಾಲ್ಕು ಸಾವಿರ ಎರಡು.
ಇವೆರಡು ಇಪ್ಪತ್ನಾಲ್ಕು ಸಾವಿರಕ್ಕೆ, ಇವೆರಡು ಇಪ್ಪತ್ನಾಲ್ಕು ಸಾವಿರಕ್ಕೆ ಅದು ಅಂತ ನೋಡ್ರಿ.
ಹಾಂ, ಇವೆರಡು.
ಮರಿ
ಮರಿ ಆರೂವರೆ ಸಾವಿರದಂಗೆ.
ಒಂದ್ ಆರೂವರೆ ಸಾವಿರ, ಒಂದ್ ಆರೂವರೆ ಸಾವಿರದಂಗ ಆಗ್ಯದಾವ.
ಹಾಂ, ಒಂದು ಅರವತ್ತು.
ಏನ್ ರೇಟ್ ಹೇಳಿದ್ರಣ್ಣ ಮರಿ?
ಹಾಂ, ತಗೊಂಡಿರೋದು.
ಅಲ್ಲ, ಯಾವ್ರು ಏನ್ ರೇಟ್ ಹೇಳಿದ್ರು?
ಅವ್ರು ಏಳುವರೆ ಸಾವಿರ ಹೇಳಿದ್ರು.
ಏಳುವರೆ ಸಾವಿರ, ಒಂದೂವರೆ ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ, ಒಂದ್ ಸಾವಿರ. ಏನ್ ಜಾತ್ರೆಗಾವು?
ಇಲ್ಲ ಅಣ್ಣ, ಕುರಿ ಸಾಕ ಮಾಡಿ.
ಸಾಕು ಅಣ್ಣ, ಸರಿಯಾರ್ದೇ ಹಿಡ್ದೈತೆ ಅಣ್ಣ. ಏನ್ ರೇಟ್ ಇದು ಆಯ್ತಣ್ಣ?
ಒಂಬತ್ತು ಸಾವಿರ ಅಣ್ಣ.
ಒಂಬತ್ತು ಸಾವಿರಕ್ಕೆ ಆಯ್ತಾ? ಏನು ಕಣ?
ದೇವ್ರಿಗೆ ಕೊಯ್ಯಕಣ.
ದೇವ್ರಿಗೆ ಕೊಯ್ಯಕ್ಕಂತೆ. ಒಂಬತ್ತು ಸಾವಿರ ರೂಪಾಯಿಗೆ ಆಗೈತೆ ವ್ಯಾಪಾರ. ಏನ್ ರೇಟಿಗೆ ಅದು ಅಣ್ಣ?
ಗೊತ್ತಿಲ್ಲ ಸ್ವಾಮಿ, ಅವ್ರು ನಾವು ಹಿಡ್ಕೊಂಡು.
ಹೌದಾ ಯಜಮಾನ್ರೆ, ಏನ್ ರೇಟ್ ಅದು? ನಲವತ್ತಾರು ಸಾವಿರ ಜೊತೆ. ಏನಕ್ಕೆ ತಾಂಡಿದ್ದು?
ದೇವ್ರಿಗೆ.
ದೇವ್ರಿಗೆ. ಜಾತ್ರೆ ಆಯ್ತಾ ಇಲ್ಲಿ?
ಇಲ್ಲ, ಊರಲ್ಲಿ ಭೂತ ಪೂಜೆ ಕೊಯ್ಬೇಕು.
ಹಾ, ನಲವತ್ತಾರು ಸಾವಿರ. ಅವರೇಜ್ ಏನ್ ತೂಕ ಬರ್ಬೋದು ಒಂದೊಂದು?
ಏನ್ ನಮಗೂ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾ,
ಹಿಂಗೆ ನೀವು ಯಾರನ್ನ ಹಿಡ್ಕೊಂಡು ತಾಮರ್ತ ಬಂದು ತಗೊಂಡ್ವಿ.
ಪಟ್ಲಿನಾ? ಕುರಿ ಹೆಣ್ಣು.